ಎಸ್ ಗುರುಜಿ, ಇನ್ನು ತುಳಸಿ ಪೂಜೆಯ ಕುರಿತಂತೆ ಹೇಳ್ತಾ ಇದ್ರೆ ಈ ತುಳಸಿ ಪೂಜೆಯ ಮಹತ್ವ ಏನು? ಪರಿಹಾರಕ್ಕೆ ತುಳಸಿ ಪೂಜೆಯನ್ನ ಯಾವ ರೀತಿಯಾಗಿ ಮಾಡಬೇಕು?
ಈ ಬುಧ ಗ್ರಹನಿಗೆ ಸಂಬಂಧಪಡುವಂಥದ್ದೇ ಅಂತಂದರೆ ವ್ಯವಹಾರ ಅನ್ನುವಂಥದ್ದು ಯಾವುದೇ ಒಂದು ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಬಿಸ್ನೆಸ್ಸು, ಕೆಲಸ ಕಾರ್ಯ ಅನ್ನುವಂಥದ್ದು. ಯಾಕಂತಂದರೆ ಈ ವ್ಯವಹಾರ ಇದ್ರನ್ನೇ ಅಂದರೆ ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ. ಹಾಗೆ ನಮ್ಮ ಬೆವರನ್ನು ಸುರಿಸಿದಾಗ ಬೆವರು ಮತ್ತು ದೇವರು ಹೇಗೆ ನಮಗೆ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು ನಮ್ಮ ಕೆಲಸದಲ್ಲೇ ನಿಷ್ಠೆಯಿಂದ ಮಾಡಿದಾಗ್ಲೇ ನಮ್ಮ ಭಗವಂತನ ಆಶೀರ್ವಾದದಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಂದನೂ ಕೂಡ ನಮಗೆ ಒಂದು ಜೀವನದ ಒಂದು ಸಮೃದ್ಧಿ, ಇಂಪ್ರೂವ್ಮೆಂಟ್ ಅನ್ನೋದು ಕಾಣೋದಕ್ಕೆ ಸಾಧ್ಯ. ಈ ಎಲ್ಲನೂ ಕೂಡ ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಬುಧ ಅಧಿಪತಿ ಅನ್ನುವಂಥದ್ದು ಬರ್ತಾನೆ. ಈ ಬುಧನಿಗೆ ಸಂಬಂಧಪಡುವಂತಹ ಬ್ರಹ್ಮ ಅಂದರೆ ಸಾಕ್ಷಾತ್ ಲಕ್ಷ್ಮಿ ಅಂದರೆ ವಿಷ್ಣು ಮತ್ತು ಬ್ರಹ್ಮ, ಈ ಎರಡಕ್ಕೂ ಕೂಡ ಕನೆಕ್ಟ್ ಆಗುತ್ತೆ ನಮಗೆ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು. ಫಲಾಪೇಕ್ಷೆ ಬಂದ್ಬಿಟ್ಟು ಶಿವನ ಆಶೀರ್ವಾದ. ನಾವು ಹಾಗೆ ಬ್ರಹ್ಮ ಕಮಲವನ್ನು ಮತ್ತು ಲಕ್ಷ್ಮಿ ಪೂಜೆಯನ್ನು ಹೇಗೆ ನಾವು ಮಾಡ್ತೀವಿ ಅನ್ನುವಂಥದ್ದು ಪದ್ಧತಿಗಳ ಮುಖಾಂತರದಿಂದ ನಾವು ಮಾಡಿದಾಗ ಎಲ್ಲ ರೀತಿಯಲ್ಲೂ ಕೂಡ ಅದರಲ್ಲಿ ಎರಡು ವಿಶೇಷವಾಗಿರುತ್ತದೆ. ತುಳಸಿನಲ್ಲಿ ಕೃಷ್ಣ ತುಳಸಿ ಅಂತ ಇರುತ್ತೆ ಮತ್ತು ಲಕ್ಷ್ಮಿ ತುಳಸಿ ಅಂತ ಬರ್ತೈತೆ. ಈ ಎರಡರಲ್ಲಿ ಯಾವ್ದು ಬೇಕಾದ್ರೂ ಕೂಡ ನಾವು ಮಾಡಬಹುದು. ಇದನ್ನು ಮಾಡಿದಾಗ ನಮಗೆ ಸಮಸ್ಯೆಗಳು ಅನ್ನುವಂಥದ್ದು ಹಣಕಾಸಿಗೆ ಮತ್ತು ಉದ್ಯೋಗಕ್ಕೆ ಸಮ್ ಎಸ್ಪೆಷಲಿ ವ್ಯವಹಾರ, ಉದ್ಯೋಗ ಅನ್ನುವಂಥದ್ದು ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು. ಎಷ್ಟೊಂದು ಡಿಗ್ರಿ ಮಾಡಿರ್ತಾರೆ ಜನಗಳಿಗೆ, ಏನು ಕೆಲಸಕ್ಕೋಸ್ಕರ ಅಲಿತಾ ಇರ್ತೀವಿ, ಕೆಲಸ ಸಿಗೋದಿಲ್ಲ ಮತ್ತು ನಾವು ಅಂದ್ಕೊಂಡಿದ್ದ ಫೀಲ್ಡಲ್ಲಿ ನಾವು ಹೋಗೋಕ್ಕಾಗ್ತಾ ಇಲ್ಲ, ಅಥವಾ ನಾವು ಅಂದ್ಕೊಂಡಿದ್ದ ಫೀಲ್ಡ್ ನಾವು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಮಾಡಿದ್ದೀವೋ ಅದರಲ್ಲಿ ನಾವು ಸಿಕ್ಕಲಿಲ್ಲ, ನಾವು ಬೇರೆ ಆದರೂ ಪ್ರಯತ್ನ ಪಡ್ತೀವಿ ಅಂತಂದ್ರೂ ಅದರಲ್ಲೂ ಸಿಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಒಂದು ಬುಧ ಗ್ರಹಕ್ಕೆ ಸಂಬಂಧಪಡುವಂತಹ ಯಾವುದೇ ಒಂದು ಕುತಂತ್ರಗಳಿದ್ರೂ ಕೂಡ ಪರಿಹಾರ ಮಾಡ್ಕೋಬಹುದು. ಅದಕ್ಕೆ ತನ್ನದೇ ಆದಂತಹ ಯಂತ್ರಮಂತ್ರ ಪ್ರಕರಣಗಳಿಂದನೂ ಕೂಡ ಒಂದು ಯಂತ್ರಗಳು ಅನ್ನುವಂಥದ್ದು ಇದ್ದಾವೆ. ಆ ಯಂತ್ರಗಳನ್ನ ನಮ್ಮ ಕಡೆಯಿಂದ ಕಳಿಸ್ಕೊಡ್ತೀವಿ. ಆ ಮಂತ್ರ ಪಠಣೆ ಮಾಡಿದಾಗ ಅನುಕೂಲ ಅನ್ನುವಂಥದ್ದು ಮಾಡ್ಕೋಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.